ಅಖಿಲ ಭಾರತ ವೀರಶೈವ ಲಿಂಗಾಯತ ಜಿಲ್ಲಾ ಘಟಕ, ಕೇಂದ್ರ ಸಮಿತಿ, ರಾಜ್ಯ ಘಟಕ, ಜಿಲ್ಲಾ ಮಹಿಳಾ ಘಟಕ, ಜಿಲ್ಲಾ ಯುವ ಘಟಕ, ಬಸವ ಬಳಗಗಳ ಒಕ್ಕೂಟದ ಸಹಯೋಗದಲ್ಲಿ ಜೆಎಸ್ಎಸ್ ಬಡಾವಣೆಯ ಒಂದನೇ ಹಂತದ ಬಸವೇಶ್ವರ ವೃತ್ತದ ರಾಜ್ಕುಮಾರ್ ರಸ್ತೆ ಬಳಿಯಲ್ಲಿರುವ ಜಿಲ್ಲಾ ಮಹಾಸಭಾದ ಕಟ್ಟಡ ಕಾಮಗಾರಿ ಪ್ರಾರಂಭೋತ್ಸವ ಪೂಜಾ ಕಾರ್ಯಕ್ರಮವನ್ನು ಏಪ್ರಿಲ್ ಮೂವತ್ತರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಮಹಾಸಭಾದ ಜಿಲ್ಲಾ ಘಟಕದ ಅಧ್ಯಕ್ಷ ಹಿನಕಲ್ ಬಸವರಾಜು ಅವರು ತಿಳಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಬೆಳಗ್ಗೆ ಎಂಟು ಮೂವತ್ತಕ್ಕೆ ಸುತ್ತೂರು ಶ್ರೀಮಠದ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮಿ ಅವರ ಸಾನ್ನಿಧ್ಯದಲ್ಲಿ ಪೂಜಾ ಕಾರ್ಯಕ್ರಮ ನೆರವೇರಿಸಲಿದೆ. ಮೈಸೂರು ಜಿಲ್ಲೆಯ ನಗರ ಹಾಗೂ ಎಲ್ಲ ತಾಲೂಕಿನ ಶ್ರೀಮಠಗಳ ಮಠಾಧೀಶರು ಮತ್ತು ವೀರಶೈವ ಲಿಂಗಾಯತ ಸಮಾಜದ ಹಿರಿಯ ಮುಖಂಡರು, ಚುನಾಯಿತ ಜನಪ್ರತಿನಿಧಿಗಳು, ರಾಜಕೀಯ ಮುಖಂಡರು, ಸಹಕಾರಿ ಧುರೀಣರು, ವೀರಶೈವ ಲಿಂಗಾಯತ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಸದಸ್ಯರು ಸೇರಿದಂತೆ ಸಮಸ್ತ ಬಸವ ಅಭಿಮಾನಿಗಳು ಪಾಲ್ಗೊಳ್ಳಲಿದ್ದಾರೆ ಎಂದು ಮಾಹಿತಿ ನೀಡಿದರು.
ಶರಣ ಬಂಧುಗಳೇ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮೈಸೂರು ಜಿಲ್ಲಾ ಘಟಕವು ಕೇಂದ್ರ ಸಮಿತಿ, ರಾಜ್ಯ ಘಟಕ, ನಗರ ಘಟಕ, ಜಿಲ್ಲಾ ಎಲ್ಲಾ ತಾಲೂಕು ಘಟಕಗಳು, ಜಿಲ್ಲಾ ಯುವ ಘಟಕ, ಜಿಲ್ಲಾ ಮಹಿಳಾ ಘಟಕ ಹಾಗೂ ಬಸವ ಬಳಗಗಳ ಒಕ್ಕೂಟ ಮೈಸೂರು ಇವರ ಸಂಯುಕ್ತ ಆಶ್ರಯದೊಂದಿಗೆ ಜಿಲ್ಲಾ ಮಹಾಸಭಾದ ಕಟ್ಟಡದ ಕಾಮಗಾರಿ ಪ್ರಾರಂಭೋತ್ಸವದ ಪೂಜಾ ಕಾರ್ಯಕ್ರಮವನ್ನು ದಿನಾಂಕ ಮೂವತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ಬುಧವಾರ ಸಮಯ ಬೆಳಗ್ಗೆ ಎಂಟೂವರೆ ಗಂಟೆಗೆ ಪೂಜ್ಯ ಜಗದ್ಗುರುಗಳು ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು, ಜಗದ್ಗುರು ಶ್ರೀ ವೀರಸಿಂಹಾಸನ ಮಹಾಸಂಸ್ಥಾನ ಮಠ, ಶ್ರೀ ಕ್ಷೇತ್ರ ಸುತ್ತೂರ್ ಇವರ ಸಾನ್ನಿಧ್ಯದಲ್ಲಿ ನಡೆಯಲಿದೆ. ಹಾಗೂ ಮೈಸೂರು ಜಿಲ್ಲೆಯ ಎಲ್ಲ ಹರಗುರು ಚರಮೂರ್ತಿಗಳು ಸಹ ಹರಗುರು ಚರಮೂರ್ತಿಗಳು ಸಹ ಉಪಸ್ಥಿತರಿರುತ್ತಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಜನ ಸರ್ವಾದಿ ಜನಗಳು ಸಹ, ಏಕೆಂದ್ರೆ ಬಸವಾದಿ ಶರಣರು ಸಕಾಲಕ್ಕೆ ದಯಮಾಡಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಮನೆ ಕಳಕಳಿಯಾಗಿ ಮನವಿ ಮಾಡಿಕೊಳ್ತೇವೆ. ಸ್ಥಳ ನಿವೇಶನ ಸಂಖ್ಯೆ ಸಿಎ ಮೂರು, ರಾಜ್ಕುಮಾರ್ ರಸ್ತೆ, ಜೆಎಸ್ಎಸ್ ಬಡಾವಣೆ, ಮೊದಲನೇ ಹಂತ, ಬಸವೇಶ್ವರ ವೃತ್ತ. ಈಗ ಒಂದು ಬಸವ ಭವನವನ್ನ ಮಾಡ್ತಾ ಇದ್ದೇವೆ. ಅಲ್ಲಿ ಸುಮಾರು ಒಂದು ನೂರ ನೂರ ಇಪ್ಪತ್ತು ಚದರದಷ್ಟು ಬಸವ ಭವನವನ್ನ ಮಾಡ್ತಾ ಇದ್ದೇವೆ. ನಂತರ ಅದು ಆದ ಮುಗಿದ ನಂತರ ರೈಟ್ ಸೈಡ್ ಲೆಫ್ಟ್ ಸೈಡ್ ಜಾಗ ಇದೆ, ಅದಕ್ಕೆ ಒಂದು ವಿದ್ಯಾರ್ಥಿಗಳ ನಿಲಯ, ವಿದ್ಯಾರ್ಥಿ ನಿಲಯವನ್ನು ಸಹ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿಕೊಂಡಿದ್ದೇವೆ ನಮ್ಮ ಕಾರ್ಯಕಾರಿ ಮಂಡಳಿಯಲ್ಲಿ. ಮೊದಲು ಬಸವ ಭವನವನ್ನ ನಿರ್ಮಾಣ ಮಾಡಿ ಜೊತೆ ಜೊತೆಯಲ್ಲೇ ಅದನ್ನು ಸಹ ಮುಗಿಸ್ಲಿಕ್ಕೆ ಚಿಂತನೆಯನ್ನ ಮಾಡ್ತಾ ಇದ್ದೇವೆ.
ಸರ್, ಬಸವಣ್ಣನ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಹೇಳಿದಂತೆ ಇವನ್ ಯಾರವ ಇವನ್ ಯಾರವ ಇವ ನಮ್ಮವ ಇವ ನಮ್ಮವ ಎಂದೆನಿಸರಯ್ಯ ಅಂತ ಹೇಳಿ ಸರ್ವ ಜನಾಂಗವನ್ನ ಜೊತೆಯಲ್ಲಿ ತೆಗೆದುಕೊಂಡೋದಂತಹ ಈ ವೀರಶೈವ ಲಿಂಗಾಯತ ಸಮಾಜ ಎಲ್ಲರನ್ನು ಒಗ್ಗೂಡಿಸಿಕೊಂಡು ಹೋಗುವಂತಹ ದಿನಗಳನ್ನು ನಾವು ಮುಂದಿನ ದಿನಗಳಲ್ಲಿ ಕಾಣ್ತಾ ಇದ್ದೇವೆ. ಆ ಉದ್ದೇಶಕ್ಕೋಸ್ಕರವಾಗಿ ಬಸವ ಭವನವನ್ನು ನಿರ್ಮಾಣ ಮಾಡ್ತಾ ಇದ್ದೇವೆ. ಇದು ನಿಯರ್ಲಿ ಸುಮಾರು ಹದಿನೈದು ಕೋಟಿಗಳ ವೆಚ್ಚವನ್ನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಈಗ ಮೊದಲನೆಯದಾಗಿ ಬಸವ ಭವನಕ್ಕೆ ಒಂದು ಐದರಿಂದ ಆರು ಕೋಟಿ ಆಗುತ್ತೆ ಸರ್. ನಾವು ಸರ್ಕಾರದಲ್ಲಿ ಕಳೆದ ಬಾರಿಯೇ ಬಸವ ಜಯಂತಿ ದಿನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಹತ್ತು ಕೋಟಿ ಕೊಡಿ ಅಂತೇಳಿ ಮನವಿಯನ್ನ ಸಲ್ಲಿಸಿದ್ದೇವೆ. ಅವರು ನೋಡ್ತೀವಿ ಅಂತ ಹೇಳಿದ್ದಾರೆ. ಇನ್ನೂ ಅದರ ಬಗ್ಗೆ ಏನೂ ಆಗಿಲ್ಲ. ಅದನ್ನ ಅವರು ನಾವು ಮುಂದಿನ ದಿನಗಳಲ್ಲಿ ಕಾಣ್ತೇವೆ ಸರ್. ಅವರು ಸೊ ಇದು ನಮ್ಮ ಬಸವಾಭಿಮಾನಿಗಳು ಸುಮಾರು ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಎಂಟರಿಂದ ಹನ್ನೆರಡು ಲಕ್ಷ ಜನಸಂಖ್ಯೆ ಇದ್ದೇವೆ ಅಂತ ನಾವು ಅಂದಾಜು ಮಾಡಿಕೊಂಡಿದ್ದೇವೆ. ಪ್ರತಿಯೊಬ್ಬ ಬಸವಾಭಿಮಾನಿಯೂ ಸಹ ನೂರು ರೂಪಾಯಿಗಳಂತ ಕೊಟ್ಟರೆ ನಮಗೆ ಹನ್ನೆರಡು ಕೋಟಿ ಕಲೆಕ್ಷನ್ ಆಗುತ್ತೆ ಸರ್. ಆ ಹನ್ನೆರಡು ಕೋಟಿಯಲ್ಲಿ ನಾವು ಬಸವ ಭವನವನ್ನ ಹಾಗೂ ವಿದ್ಯಾರ್ಥಿ ನಿಲಯವನ್ನ ಹಾಗೂ ವಿದ್ಯಾರ್ಥಿನಿ ನಿಲಯಗಳನ್ನು ಸಹ ಮಾಡಬಹುದು ಅಂತ ಹೇಳಿ ಚಿಂತನೆಯಲ್ಲಿ ಮಾಡಿದ್ದೇವೆ ಸರ್. ಇದ್ದಾವೆ ಹಂತ ಹಂತವಾಗಿ ಅಲ್ಲಿ ಇದ್ದರೂ ಸಹ ಮಠಮಾನ್ಯಗಳು ಮಾಡ್ತಾ ಇದ್ದಾರೆ. ಮಾನ್ಯ ಜಗದ್ಗುರುಗಳು ಸರ್ವ ಜನಾಂಗದ ತೋಟವನ್ನ ಮಾಡಿಕೊಂಡು ಸುತ್ತೂರಿನಲ್ಲಿ ಬಡವರ ವಿದ್ಯಾರ್ಥಿ ನಿಲಯಗಳನ್ನ ನಡೆಸ್ತಾ ಇದ್ದಾರೆ. ನಮ್ಮ ಕುಂದೂರು ಶ್ರೀಗಳು ನಡೆಸ್ತಾ ಇದ್ದಾರೆ, ಕುದೇರ್ ಮಠದ ಶ್ರೀಗಳು ನಡೆಸ್ತಾ ಇದ್ದಾರೆ, ಇನ್ನೂ ಅನೇಕ ಮಠಮಾನ್ಯಗಳು ಮಾಡ್ತಾ ಇದ್ದಾರೆ. ಮಾನ್ಯ ಹೊಸಮಠದ ಅಧ್ಯಕ್ಷರು ಸಹ ಮಾಡ್ತಾ ಇದ್ದಾರೆ. ಈ ತಪ್ಪುಗಳ ಗಣನೆಗೆ ನಾವು ತೆಗೆದುಕೊಳ್ಳಿಕ್ಕೆ ಹೋಗಲ್ಲ. ಸಮಾಜವನ್ನ ಮುಂದೊಟ್ಟಿಗೆ ತರಬೇಕು ನಾವು. ನಮ್ಮ ಸಮಾಜದಲ್ಲೂ ಸಹ ಕಡು ಬಡತನಗಳ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರಿದ್ದಾರೆ. ಅವರ ಏಳಿಗೆಗಳನ್ನ ನೋಡಬೇಕು ಅಂದ್ರೆ ಮಠಮಾನ್ಯಗಳಲ್ಲೇ ಜಾಗ ಇಲ್ಲ. ಆವುದರಿಂದ ಸಮಾಜದಿಂದಲೂ ಸಹ ನಾವು ಕೈ ಜೋಡಿಸಿದ್ರೆ ನಮ್ಮ ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲ ಆಗುವ ಚಿಂತನೆಯಲ್ಲಿ ನಾವು ಮಾಡ್ತಾ ಇದ್ದೇವೆ ಸರ್. ಇದು ಯಾವ ವಿಧವಾದ ರಾಜಕೀಯ ಪ್ರೇರಿತಗಳನ್ನ ನಾವು ಒಳಗೊಂಡಿಲ್ಲ. ಇದು ಸಮಾಜದ ದೇಹೋದ್ದೇಶಗಳಲ್ಲಿ ನಾವು ಮಾಡ್ತಾ ಇದ್ದೇವೆ ಸರ್. ಸರ್, ಅದನ್ನ ಇಚ್ಛಾಶಕ್ತಿ ಅಂತ ನಾವು ಹೇಳಲಿಕ್ಕೆ ಆಗಲ್ಲ. ಬಸವಾಭಿಮಾನಿಗಳು ಯಾವ ರೀತಿ ಪ್ರೋತ್ಸಾಹಗಳನ್ನ ಕೊಡ್ತಾರೋ ಅದರ ಮೇಲೆ ಹೋಗುತ್ತೆ. ಇವತ್ತಿನ ದಿನ ಸಮಾಜ ನನ್ನ ಹಿಂದೆ ನಿಂತಿದೆ. ನಾನು ಕಳೆದ ಬಾರಿ ಎಲೆಕ್ಷನ್ ನಿಂತಾಗ ನಾನು ವಾಗ್ದಾನವನ್ನ ಮಾಡಿದ್ದೆ. ನಾನು ಗೆದ್ದು ಬಂದ ಮೂರು ನಾಲ್ಕು ತಿಂಗಳುಗಳಲ್ಲಿ ಬಸವ ಭವನಕ್ಕೆ ಕಾಮಗಾರಿಗೆ ಪೂಜೆಯನ್ನ ಮಾಡ್ತೇನೆ ಅಂತ ಹೇಳಿ, ಅದೇ ವಾಗ್ದಾನದಲ್ಲಿ ನಾನು ಈ ಬಸವ ಭವನವನ್ನ ಕಾಮಗಾರಿಯನ್ನ ಪ್ರಾರಂಭಿಸ್ತಾ ಇದ್ದೇನೆ ಸರ್. ಸರ್, ಇದು ನಿಜವಾಗ್ಲಿ ಒಂದು ಇಪ್ಪತ್ನಾಲ್ಕರಿಂದ ಮೂವತ್ತು ತಿಂಗಳು ಅಂತ ನಾವು ಅಂದಾಜು ಮಾಡಿಕೊಂಡಿದ್ದೇವೆ ಸರ್. ನಮ್ಮ ಅವಧಿಯಲ್ಲೇ ಇದನ್ನ ಉದಘಾಟ ಉದ್ಘಾಟನೆಯನ್ನ ಮಾಡಿ ಸಾರ್ವಜನಿಕರ ಅನುಕೂಲಕ್ಕೆ ಕೊಡಬೇಕು ಅನ್ನೋ ಒಂದು ಬಸವಾದಿ ಶರಣರ ಆಶೀರ್ವಾದ, ಜಗದ್ಗುರುಗಳ ಆಶೀರ್ವಾದದೊಂದಿಗೆ ಮುನ್ನುಗ್ತಾ ಇದ್ದೇವೆ ಸರ್. ಅಲ್ಲಿ ಯಾವ ವಿಧವಾದ ಪುತ್ಥಳಿ ಇಲ್ಲ. ಬಸವ ಭವನದ ಮೇಲೆ ಬಸವೇಶ್ವರರ ಪುತ್ಥಳಿ ಮತ್ತೆ ಇನ್ನು ದಾರ್ಶನಿಕರ ಪುತ್ಥಳಿಗಳನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ ಚಿಂತನೆಯಲ್ಲಿದ್ದೇವೆ ಸರ್.
ಸರ್, ಬಸವಣ್ಣನಂತಹ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನ್ನೇ ಬಿಡ್ಲಿಲ್ಲ. ಬಸವಣ್ಣ ಹೇಳ್ತಾನೆ ಒಂದು ವಚನದಲ್ಲಿ, ನಿಂದಕರಿರಬೇಕು ನಿಂದಕರಿರಬೇಕು, ಹಂದಿಯಂತೆ ನಿಂದಿಸುವರಿರಬೇಕು ಅಂತ ಹೇಳಿ. ಅವರು ನಿಂದನೆ ಮಾಡ್ತಾ ಇರೋದ್ರಿಂದ ನಾವು ಕಾರ್ಯೋನ್ಮುಖರಾಗ್ತಾ ಇದ್ದೇವೆ ಸರ್. ನಮಗೆ ಬಹಳ ಪ್ರೋತ್ಸಾಹವನ್ನ ಕೊಡ್ತಾ ಇದ್ದೆ. ಆ ಒಂದು ಬಸವಾದಿರ ಶರಣರ ಚಿಂತನೆಯಲ್ಲಿ ನಾವು ಮುನ್ನುಗ್ತಾ ಇದ್ದೇವೆ ಸರ್. ಈಗ ಸಮಾಜದ ಸದಸ್ಯರುಗಳು ನನ್ನ ಮೇಲೆ ಅಪಾರ ನಂಬಿಕೆಯನ್ನ ಇಟ್ಟು ಹಿನಕಲ್ ಬಸವರಾಜ್ ಅವರು ಮಾಡೇ ಮಾಡ್ತಾರೆ ಅಂತ ಹೇಳಿ ಆಶ್ವಾಸನೆಯನ್ನು ನಾವು ಕೊಟ್ಟಿದ್ದೇವೆ. ಅವರ ಆಶ್ವಾಸನೆಗಳಿಗೆ ನಾನು ಕೊಟ್ಟಿರತಕ್ಕಂಥ ಆಶ್ವಾಸನೆಯನ್ನ ನನ್ನ ಅವಧಿಯಲ್ಲೇ ಪೂರ್ಣ ಮಾಡಬೇಕು. ಸಮಾಜದಲ್ಲಿ ಇವನ್ಯಾರವ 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 ಎಂದೆನಿಸಿದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಿರಯ್ಯ ಅಂತ ಹೇಳಿ ಎಲ್ಲರನ್ನೂ ಅಪ್ಕೊಂಡು ಹೋದಾಗ ಸಮಾಜದಲ್ಲಿ ಇಂತಹ ಭವನಗಳನ್ನು ನೂರಾರು ಕಟ್ಟಬಹುದು ಸರ್. ಅವತ್ತಿನ ದಿವಸ ಬರೀ ಕಾಮಗಾರಿ ಪ್ರಾರಂಭೋತ್ಸವದ ಪೂಜೆ. ನಮ್ಮ ಎಲ್ಲಾ ತಾಲೂಕಿನ ಅಧ್ಯಕ್ಷರುಗಳು ಬರ್ತಾರೆ, ಆಫೀಸ್ ಬೇರರ್ಸ್ಗಳು ಬರ್ತಾರೆ, ಯುವ ಘಟಕ ಇರುತ್ತೆ, ಮಹಿಳಾ ಘಟಕ ಇರುತ್ತೆ. ನಾವುಗಳು ಮಾತ್ರ ಕಾಮಗಾರಿ ಸ್ಟಾರ್ಟ್ ಮಾಡ್ತೇವೆ. ಇದು ಯಾವ ವಿಧವಾದ ಡಯಾಸ್ ಕಾರ್ಯಕ್ರಮ ಇರೋದಿಲ್ಲ ಸರ್. ಸರ್, ನಾವು ಇಲ್ಲಿ ದೊಡ್ಡ ದೊಡ್ಡ ಉದ್ಯಮಿಗಳಿದ್ದಾರೆ ನಮ್ಮ ಸಂಸ್ಥೆಯಲ್ಲಿ, ನಮ್ಮ ಸಮಾಜದಲ್ಲಿ ಒಳ್ಳೊಳ್ಳೆ ಮೇಧಾವಿಗಳಿದ್ದಾರೆ, ಡಾಕ್ಟರ್ಗಳಿದ್ದಾರೆ, ಉದ್ಯಮಿಗಳಿದ್ದಾರೆ, ಮಠಮಾನ್ಯಗಳಿದೆ. ಎಲ್ಲರ ತರೂ ಸಹ ನಾವು ಜೋಳಿಗೆಯನ್ನು ಹಿಡ್ಕೊಂಡು ಹೋಗೇ ಹೋಗ್ತೀವಿ ಸರ್. ಯಾರೂ ಸಹ ಇಲ್ಲ ಅಂತ ಹೇಳಲ್ಲ. ಅವರ ಕೈಲಾದಷ್ಟು ಭಿಕ್ಷವನ್ನ ಹಾಕಿ ಹಾಕ್ತಾರೆ. ಆ ಭಿಕ್ಷವನ್ನು ತೆಗೆದುಕೊಂಡು ನಾವು ಬಸವ ಭವನವನ್ನ ನಿರ್ಮಾಣ ಮಾಡಲಿಕ್ಕೆ ನಮ್ಮ ಮೈಸೂರು ಜಿಲ್ಲಾ ಕಮಿಟಿ, ತಾಲೂಕು ಕಮಿಟಿಗಳು, ಎಲ್ಲಾ ಸಂಘ ಸಂಸ್ಥೆಗಳು ಸಂಘ ಒಗ್ಗಟ್ಟಿನಿಂದ ನಿಂತಿದ್ದೇವೆ ಸರ್. ಇದು ನೂರಕ್ಕೆ ನೂರು ಸತ್ಯ ಸರ್. ಬಸವಾದಿ ಶರಣರ ಆಶೀರ್ವಾದದೊಂದಿಗೆ ನಾವು ಸಮಾಜದಲ್ಲಿ ಸರ್ಕಾರವನ್ನೇ ಕೇಳಬೇಕು, ಕೇಳಿದ್ದೇವೆ. ಅವ್ರು ಕೊಡ್ತಾರೋ ಬಿಡ್ತಾರೋ ಅವ್ರ ಇಚ್ಛೆಗೆ ಸಂಬಂಧಪಟ್ಟದ್ದು ಸರ್. ನಾವು ನಮ್ಮ ಬಸವಾಭಿಮಾನಿಗಳು, ಸಮಾಜದ ಬಂಧುಗಳಿಂದ ಬಸವ ಭವನವನ್ನ ನಿರ್ಮಾಣ ಮಾಡೇ ಮಾಡ್ತೇವೆ ಸರ್.